ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. ಕೆಸರುಗದ್ದೆಯಿಂದ ಕೂಡಿದ ರೈತ ಸಂಪರ್ಕ ರಸ್ತೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಮೇಲೆ ಆಕ್ರೋಶಗೊಂಡ ರೈತರು. ಲಕ್ಷ್ಮೇಶ್ವರದಿಂದ ಯಳವತ್ತಿಗೆ ಸುಮಾರು ಎಕರೆ ಜಮೀನುಗಳಿದ್ದು ಸಂಪರ್ಕಿಸುವ ರಸ್ತೆ ಹದಗೆಟ್ಟು ರಸ್ತೆ ಮಧ್ಯದಲ್ಲಿ ಗಿಡಗಂಟೆಗಳು ಬೆಳೆದು ವಿದ್ಯುತ್ ಸಂಪರ್ಕ ಕಂಬಗಳು ರೋಡಿನ ನಡುವೆ ಇದ್ದು ರೈತರ ಎತ್ತು, ಚಕ್ಕಡಿ, ಬೈಕ್ ಹಾಗೂ ಟ್ರ್ಯಾಕ್ಟರ್ ಇನ್ನೂ ಇತರೆ ವಾಹನಗಳು ಹೋಗಲು ದಾರಿ ಇಲ್ಲದೆ ಕೆಸರು ಗದ್ದೆಯಂತಾಗಿದೆ. ಇದರಿಂದಾಗಿ ರೈತರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಒಬ್ಬ ರೈತರು ಹೊಲಕ್ಕೆ ಹೋಗುವ ಸಮಯದಲ್ಲಿ ಚಕ್ಕಡಿಯು ಎತ್ತಿನ ಸಮೇತ ಪಕ್ಕದ ಸರ್ವಿಗೆ ಬಿದ್ದು ಸ್ವಲ್ಪದರಲ್ಲೇ ಅಪಾಯದಿಂದ ಎತ್ತು ಹಾಗೂ ರೈತ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ವೇಳೆ ಸ್ಥಳಕ್ಕೆ ಆಗಮಿಸಿದ ರೈತರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ಒಬ್ಬ ಯುವಕನಾದ ರೈತ ಟ್ರ್ಯಾಕ್ಟರ್ ಅಡಿಯಲ್ಲಿ ಸಿಲುಕಿಕೊಂಡಿದ್ದ ಘಟನೆ ನಡೆದಿತ್ತು. ಪದೇ ಪದೇ ಅನಾಹುತ ಸಂಭವಿಸುತ್ತಿದ್ದರೂ ಇತ್ತ ಕಡೆ ಯಾವುದೇ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಗಮನಹರಿಸುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಎರಡು ದಿನದಲ್ಲಿ ತಾತ್ಕಾಲಿಕವಾಗಿ ರಸ್ತೆ ಸಂಪರ್ಕ ಕಲ್ಪಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದ್ದಾರೆ. Veeresh Kukari, Bheem Dhwani News seven.
ನಮ್ಮ ಎತ್ತಾಗಲಿ, ಚಕ್ಕಡಾಗಲಿ, ನಮ್ಮ ಸರಂಜಾಮ ಆಗಲಿ, ಗೊಬ್ಬರ ಹೇರ್ಕೊಂಡು ಹೋಗ್ತಿರ್ತೀವಿ ಗಾಡಿ ಒಳಗೆ. ಆಗಲ್ಲೊಬ್ಬ ಜರದಿಲ್ಲದೆ ನಾವು ಕಣ್ಣೀಲೇ ನೋಡಿದ್ದೆ. ಆ ರೀತಿಯಾಗಿ ಈ ರಸ್ತೆಗಳ ದುಸ್ಥಿತಿ ನಮ್ಮ ಹೊಲಗಳಿಗೆ ಹೋಗುವಾಗಲಿ, ಈ ದೊಡ್ಡ ರಸ್ತೆ ಇದು ಒತ್ತೆಟಕ್ಕಿರಲಿ, ಆ ರಸ್ತೆ ಸುದನು ಸರಿ ಮಾಡ್ತಕ್ಕಂಥ ಕೆಲಸ ಇವತ್ತಿನ ದಿವಸ ಆಗ ಆಗಕತ್ತಿಲ್ಲ. ಯಾಕೆ ಆಗಕತ್ತಿಲ್ಲ ಅನ್ನೋ ಪ್ರಶ್ನೆ ಎಲ್ಲರಿಗೂ ಯಕ್ಷ ಪ್ರಶ್ನೆ.